ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಆರಾಮದ್ರೆ? ನಾವು ಆರಾಮದೇವೆ ನೋಡ್ರಿ.
ನಾನು ಕೆರಬೇವಿಂದ ಚಟ್ನಿ ಪುಡಿ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಆರೋಗ್ಯಕ್ಕಂತ ಭಾಳ ಅಂದ್ರೆ ಭಾಳ ಚಲೋ ರೀ ಇದು ಕೆರ್ಬೇವಿನ ಚಟ್ನಿ ಪುಡಿ ರೀ. ಯಾಕಂದ್ರೆ ಕೆರ್ಬೇವು ಊಟದ ಮೇಲೆ ಬಂತಪ್ಪ ಅಂದ್ರೆ ನಾವು ಸೈಡಿಗೆ ತೆಗೆದಿಡ್ತೇವೆ ರೀ, ಒಟ್ಟು ತಿನ್ನಂಗೇನೆ ಇಲ್ಲ, ಮಕ್ಕಳು ತಿನ್ನಂಗಿಲ್ಲ, ದೊಡ್ಡವರು ಯಾರೂ ತಿನ್ನಂಗಿಲ್ಲ ರೀ. ಹಿಂಗೆ ನಾವು ಚಟ್ನಿ ಪುಡಿ ಮಾಡಿದೀವಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತೆ ರೀ ಇದು. ರೊಟ್ಟಿ ಹಿಂಬಾಲಿ ಬಿಸಿ ಬಿಸಿ ಅನ್ನದ ಹಿಂಬಾಲಿ ಸ್ವಲ್ಪ ತುಪ್ಪ ಹಾಕೊಂಡು ತಿಂದೀವಪ್ಪ ಅಂದ್ರೆ ಅಗದಿ ರುಚಿ ರೀ. ಈಗ ನೋಡಿರಿ, ಇಷ್ಟ ನಾನು ಕರಿಬೇವು ತೊಗೊಂಡೇನಿ ರೀ. ನಮ್ಮ ಹಿತ್ತಲ್ದಂಥ ಕರಿಬೇವು ರೀ ಇವೆಲ್ಲ. ಒಂದು ಎರಡು ಹಿಡಿ ಅಷ್ಟು ಐತ್ರಿ ಇದು ಕರಿಬೇವು. ಅಷ್ಟು ಕರಿಬೇವು ತೊಗೊಂಡೇನಿ ನೋಡ್ರಿ ನಾನು. ಕರಿಬೇವು ಈಗ ಸ್ವಲ್ಪ ಒಂದು ಕಡಾಯಿಯಾಗ ಹಾಕಿ ನಾವು ಚಂದಾಗಿ ಹುರಿಬೇಕ್ರಿ ಅದನ್ನು. ಅಷ್ಟು ನೀರಿನ ಅಂಶ ಎಲ್ಲ ಹೋಗಿರ್ಬೇಕು ರೀ ಇದು. ಅಲ್ಲಿವರೆಗೆ ನಾವು ಹುರ್ಕೋಬೇಕು ರೀ. ಏನು ಸ್ವಲ್ಪ ಎಣ್ಣೆ ಹಾಕಬಾರ್ದು ರೀ, ಎಣ್ಣೆ ಹಾಕಲ್ದನ ಹುರ್ಕೋಬೇಕು ರೀ ಅದನ್ನು. ಅಂದ್ರನ ಚಲೋ ರೀ ಇದು. ಯಾಕಂದ್ರೆ ಎಣ್ಣೆ ಹಾಕಿ ಹುರ್ದೀವಿ ಅಂದ್ರೆ ಚಟ್ನಿ ಪುಡಿ ನಾವು ಇಟ್ಕೊಂಡು ತಿನ್ನೋರು ಇರ್ತೀವಲ್ಲ, ಇಲ್ಲಕಂದ್ರೆ ಅದು ಏನು ಆಕತ್ರಿ, ಸ್ವಲ್ಪ ಎಣ್ಣೆ ಬಾಸ ಎಣ್ಣೆ ಬಾಸ ಆಗ್ತೈತೆ ರೀ. ಹೀಗಾಗಿ ನಾವು ಎದಕ್ಕೂ ಸ್ವಲ್ಪ ಎಣ್ಣೆ ಹಾಕಲ್ದನ ಹುರ್ಕೋಬೇಕ್ರಿ ಅದನ್ನು. ಒಂಥರ ಒಣದಾಗಿ ಕೈಯಾಗ ಹಿಡಿದ್ರೆ ಪುಡಿ ಪುಡಿ ಆಗ್ಬೇಕು ರೀ. ಅಲ್ಲಿವರೆಗೂ ಸ್ವಲ್ಪನೂ ಕೈ ಬಿಡ್ದಂಗೆ ರೀ ಸಣ್ಣ ಉರಿ ಮೇಲೆ ಹುರ್ಕೋಬೇಕು ರೀ. ಈಗ ಇಷ್ಟು ಆಗೈತೆ ನೋಡಿರಿ, ಒಣ ಒಣ ಆಗೈತೆ ರೀ. ಇಷ್ಟು ಆದ್ರೆ ಸಾಕು ರೀ. ಈಗ ಅದನ್ನು ತಿಕ್ಕೊಂಡಾದ್ಮೇಲೆ ಕರಿಬೇವು ಒಂದು ತಾಟಿಗೆ ತಿಕ್ಕೊಂಡಾದ್ಮೇಲೆ ಈಗ ಒಂದು ಹಿಡಿ ಅಷ್ಟು ಕೊತ್ತಂಬರಿ ಇದನ್ನು ಕೊಬ್ಬರಿ ತುರಿ ತೊಗೊಂಡೇನಿ ರೀ ನಾನು. ಅದು ಕೊಬ್ಬರಿ ತುರಿ ನೋಡಿರಿ, ಈಗ ಸಣ್ಣ ಗ್ಯಾಸ್ ಮೇಲೆ ರೀ ಅದು ಸ್ವಲ್ಪ ಕೈಯಾಗ ಹಿಡಿದ್ರೆ ಸಾಕು ರೀ, ಪುಡಿ ಪುಡಿ ಆಗ್ಬೇಕು ರೀ. ಅಲ್ಲಿವರೆಗೂ ಸಣ್ಣ ಗ್ಯಾಸ್ ಮೇಲೆ ರೀ ಹುರ್ಕೋಬೇಕು ರೀ. ಪೂರ್ತಿ ಸಣ್ಣ ಗ್ಯಾಸ್ ಹಿಡಿಬೇಕು ರೀ. ಯಾವುದೋ ನಾವು ಇಂಥವು ಮಸಾಲೆ ಪದಾರ್ಥ ಹುಡಿ ಹುರಿಬೇಕಾದ್ರೆ ಸಣ್ಣ ಗ್ಯಾಸ್ ಇಟ್ಕೊಂಡು ಹುರಿಬೇಕು ರೀ. ಈಗ ಅದನ್ನು ಕೊಬ್ಬರಿನೂ ತೆಗೆದಿಟ್ಕೊಂಡೆ ನೋಡಿರಿ ನಾನು. ಕೊಬ್ಬರಿ ತೆಗೆದಿಟ್ಟು ಅದು ಬಟ್ಲ ತೋರಿಸಿದೆಲ್ಲ, ಆ ಬಟ್ಟಲ್ಲೇ ಒಂದು ಬಟ್ಲು ನಾನು ಕಡಲೆಬೇಳೆ ತೊಗೊಂಡೇನಿ ನೋಡಿರಿ. ಕಡಲೆಬೇಳೆ ನೋಡಿರಿ ಸಣ್ಣ ಗ್ಯಾಸ್ ಮೇಲೆ ರೀ ಒಂಥರ ಪಳ್ಳು ಪಳ್ಳು ಆಗ್ಬೇಕು ನೋಡ್ರಿ ಅವು, ಅಲ್ಲಿವರೆಗೂ ಹುರ್ಕೋಬೇಕು ರೀ. ಅದು ವಾಟೆಲಿ ಏನಾರ ಅದಕ್ಕಿಂತ ಸ್ವಲ್ಪ ಕಡಿಮೆ ರೀ ತೊಗರಿಬೇಳೆ ತೊಗೊಂಡೇನಿ ರೀ ನಾನು. ಒಂದು ಬಟ್ಲು ಕಡಲೆಬೇಳೆ ತೊಗೊಂಡ್ರೆ ಅದಕ್ಕಿಂತ ಸ್ವಲ್ಪ ತೊಗರಿಬೇಳೆ ತೊಗೊಂಡೇನಿ. ಅದು ಸೇಮನ ತೊಗರಿಬೇಳೆ ನೋಡಿರಿ ಸಣ್ಣ ಗ್ಯಾಸ್ ಮೇಲೆ ಹುರ್ಕೊಳಕತ್ತೀನಿ ನೋಡಿರಿ. ಅವನು ಈಗ ತೆಗೆದಿಟ್ಕೊಂಡೆ ರೀ. ಅದು ಬಟ್ಟಲ್ಲೇ ರೀ ಈಗ ಮತ್ತೊಂದಿಷ್ಟು ಕಡಿಮೆ ರೀ ಹೆಸರು ಬೇಳೆ ತೊಗೊಂಡೇನಿ ನೋಡಿರಿ ನಾನು. ಹೆಸರು ಬೇಳೆ ನೋಡಿರಿ ಅದು ಇದ್ರೊಳಗೆ ಸಣ್ಣ ಗ್ಯಾಸ್ ಮೇಲೆ ಹುರಿಯಾಕತ್ತೀನಿ ನೋಡಿರಿ ನಾನು. ಒಟ್ಟು ಯಾವುದೆಲ್ಲ ನಾವು ರೀ ಸಣ್ಣ ಗ್ಯಾಸ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಲ್ದಂಗೆ ರೀ ಹುರ್ಕೊಳಕತ್ತೀನಿ ನೋಡಿರಿ ನಾನು. ಈಗ ಹುರಿದಾದ್ಮೇಲೆ ಅದನ್ನು ಒಂದು ಈಗ ಪ್ಲೇಟಿಗೆ ತೆಗೆದಿಟ್ಕೊಳಕತ್ತೀನಿ ನೋಡಿರಿ ನಾನು. ತೆಗೆದಿಟ್ಕೊಂಡಾದ್ಮೇಲೆ ರೀ ಈಗ ಉದ್ದಿನ ಬೇಳೆ ತೊಗೊಂಡೀನಿ ನೋಡಿರಿ. ಸ್ವಲ್ಪ ಉದ್ದಿನ ಬೇಳೆ ಯಾವ ಮೂರು ಏನು ಬೇಳೆ ತೊಗೊಂಡಿದ್ರಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಉದ್ದಿನ ಬೇಳೆ ತೊಗೊಂಡೀನಿ ರೀ ನಾನು. ಉದ್ದಿನ ಬೇಳೆನೂ ರೀ ನಾವು ಹುರಿ ಮುಂದೆ ರೀ ಎಲ್ಲ ಬ್ಯಾಳೆಗಳು ಏನು ಹುರಿತಿರ್ತೀವಲ್ಲ ನಾವು ಬ್ಯಾಳೆ ಘಮ ಬರ್ಬೇಕು ರೀ, ನಮ್ಮ ವಾಸನೆ ಗೊತ್ತಾಗ್ಬೇಕು ರೀ ನಮಗೆ. ಅಷ್ಟು ಚಂದಾಗೆ ಕಂಪಾಗಿ ಹುರಿಬೇಕು ರೀ. ಈಗ ಕಲರ್ ಹೆಂಗೆ ಚೇಂಜ್ ಆಕತ್ರಲ್ಲ ಹಂಗೆ ಕಲರ್ ಚೇಂಜ್ ಆಯ್ತು ಅಂದ್ರೆ ಅದು ವಾಸನೆ ನಮಗೆ ಗೊತ್ತಾಗ್ಬಿಡ್ತೈತೆ ರೀ. ಅದನ್ನೂ ಒಂದು ಪ್ಲೇಟಿಗೆ ತೊಗೊಂಡೆ ನೋಡಿರಿ. ಈಗ ಕಡ್ಲೆ ಬೇಳೆದು ಒಂದು ಬಟ್ಲ ತೊಗೊಂಡಿದ್ದಿರಲ್ಲ, ಶೇಂಗಾ ಎರಡು ಬಟ್ಲ ತೊಗೊಳಕತ್ತೀನಿ ರೀ ನಾನು. ಎರಡು ಬಟ್ಲ ಶೇಂಗಾ ತೊಗೊಂಡು ಅವನು ಕೆಂಪಗೆ ಸಣ್ಣ ಗ್ಯಾಸ್ ಮೇಲೆ ರೀ ಸ್ವಲ್ಪನೂ ಹೊತ್ತದಂಗೆ ರೀ ಹುರ್ಕೋಬೇಕ್ರಿ ಅವನು. ಈಗ ಅದು ಹುರಿದಾದ್ಮೇಲೆ ರೀ ನಾನು ಮ್ಯಾಲಿನ ಚಪ್ಪಿ ಏನು ತಗೋ ತೊಗೊಳಕತ್ತಿಲ್ಲ ರೀ, ಹಂಗೆ ನಾನು ಡೈರೆಕ್ಟ್ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಈಗ ಒಂದು ಹಿಡಿ ಅಷ್ಟು ರೀ ಮೆಣ್ಸಿನ್ಕಾಯಿ ತೊಗೊಂಡೀನಿ ನೋಡಿರಿ ನಾನು, ಬ್ಯಾಡಗಿ ಮೆಣ್ಸಿನ್ಕಾಯಿ. ನೀವು ಮೆಣ್ಸಿನ್ಕಾಯಿ ಇಲ್ಲಾಂದ್ರೆ ಹಂಗೆ ಖಾರ ಪುಡಿ ಹಾಕಿದ್ರು ನಡಿತೈತೆ ರೀ. ನನಗೆ ಮೆಣ್ಸಿನ್ಕಾಯಿ ಇದ್ದುರ್ಲ ನಾನು ಮೆಣ್ಸಿನ್ಕಾಯಿನ ಹುರಿಯಾಕತ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆದಕ್ಕೂ ಎಣ್ಣೆ ಹಚ್ಚಿಲ್ಲ ರೀ ನಾನು, ಎಣ್ಣೆ ಹಚ್ಚಲ್ದ ರೀ ಸಣ್ಣ ಗ್ಯಾಸ್ ಮೇಲೆ ಹುರ್ಕೋಬೇಕು ರೀ. ಹುರ್ಕೊಂಡು ಕೈಯಾಗ ಪುಡಿ ಪುಡಿ ಆಗ್ಬೇಕು ನೋಡ್ರಿ, ಅಲ್ಲಿವರೆಗೆ ಹುರ್ಕೋಬೇಕು. ಸ್ವಲ್ಪ ಹುಂಚೆ ಹಣ್ಣು ಹುರ್ಕೊಳಕತ್ತೀನಿ ನೋಡಿರಿ ನಾನು. ಯಾಕಂದ್ರೆ ಹುಂಚೆ ಹಣ್ಣು ಹಂಗೆ ಹಾಕಿದ್ವಿ ಅಂದ್ರೆ ಮಿಕ್ಸಿ ಒಳಗೆ ಅಷ್ಟೊಂದು ಇದಾಗಂಗಿಲ್ಲ ರೀ. ಸ್ವಲ್ಪ ನಾವು ಕಾದದ್ದಿತ್ರೊಳಗೆ ರೀ ಕಡಾಯಿ ಒಳಗೆ ಬಿಸಿ ಮಾಡಿದ್ರೆ ಸ್ವಲ್ಪ ಬಿರ್ಸಾಕತ್ರಿ ಅದು. ಬಿರ್ಸಾತಪ್ಪ ಅಂದ್ರೆ ಅದನ್ನು ಈಗ ತೆಗೆದಿಟ್ಕೊಂಡೀನಿ ನೋಡಿರಿ. ಸ್ವಲ್ಪ ಒಂದು ಎರಡು ಸ ದೊಡ್ಡ ಸ್ಪೂನ್ ಇಲ್ಲ ರೀ, ಎರಡು ಸ್ಪೂನದಷ್ಟು ಮೊಟ್ಟೆ ಜೀರಿಗೆ ತೊಗೊಂಡೀನಿ ನೋಡಿರಿ ನಾನು. ಮೊಟ್ಟೆ ಜೀರಿಗೆನೂ ರೀ ಸಣ್ಣ ಗ್ಯಾಸ್ ಮೇಲೆ ನಾ ಹುರ್ಕೊಳಕತ್ತೀನಿ ನೋಡಿರಿ ನಾನು. ಕೆಂಪಗೆ ಆಗೋವರೆಗೂ ರೀ ಸ್ವಲ್ಪ ವಾಸನೆ ಗೊತ್ತಾಗ್ಬೇಕು ರೀ. ಅವು ಹುರಿದಾದ್ಮೇಲೆ ಅವ್ನು ತೆಗೆದಿಟ್ಕೊಂಡ್ರೆ ಈಗ ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ದಷ್ಟು ಮೆಂತ್ಯಕಾಳು ತೊಗೊಂಡೀನಿ ನೋಡಿರಿ. ಮೆಂತ್ಯಕಾಳನ್ನು ಈಗ ಹುರಿದಾದ್ಮೇಲೆ ಅದನ್ನು ಈಗ ತಿಕ್ಕೊಳಕತ್ತೀನಿ ನೋಡಿರಿ. ಈಗ ಎಷ್ಟು ಬೇಕಲ್ಲ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ರೀ. ಉಪ್ಪು ಹಾಕಿದಾದ್ಮೇಲೆ ಈಗ ನಾನು ಬೆಲ್ಲ ಹಾಕಾಕತ್ತೀನಿ ನೋಡಿರಿ. ಪುಡಿ ಬೆಲ್ಲ ಇತ್ತು ರೀ, ಪುಡಿ ಬೆಲ್ಲ ಹಾಕಾಕತ್ತೀನಿ. ಪುಡಿ ಬೆಲ್ಲ ಹಾಕಿ ಒಂದು ಎರಡು ಮಿಕ್ಸಿ ಹಾಕ್ಯಾರ ಸಣ್ಣಗೆ ರೀ ನಾವು ಮಿಕ್ಸಿ ಮಾಡ್ಕೊಂಬರ್ಬೇಕು ರೀ. ಈಗ ನಾನು ಮಿಕ್ಸಿ ಎಲ್ಲ ಮಾಡ್ಕೊಂಬಂದೀನಿ ನೋಡಿರಿ. ಇಷ್ಟು ಸಣ್ಣಗೆ ಆದ್ರೆ ಸಾಕು ರೀ. ಊಟದ ಹಿಂಬಾಲಂತಿ ಭಾರಿ ಅಂದ್ರೆ ಭಾರಿ ರುಚಿ ಇರ್ತೈತೆ ರೀ ಇದು. ಇದು ಕರಿಬೇವು ಚಟ್ನಿ ಅನ್ನೋದು ಅಷ್ಟು ಗೊತ್ತಾಗಂಗಿಲ್ಲ ರೀ. ಅನ್ನದ ಹಿಂಬಾಲಿ ತುಪ್ಪ, ಅನ್ನ ಸುಡು ಸುಡು ಅನ್ನ ತುಪ್ಪ ಹಾಕೊಂಡು ಊಟ ಮಾಡಿದ್ರಂತೆ ಅಗದಿ ರುಚಿ ಹತ್ತೈತೆ ರೀ ಇದು. ಅಷ್ಟೊಂದು ರುಚಿಯಾಗಿರ್ತೈತೆ ರೀ ಇದು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿರಿ, ವಿಡಿಯೋ ನೋಡಿರಿ, ವಿಡಿಯೋ ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಎಲ್ಲಿಯೂ ನಡಕ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಹೆಂಗಾಗೈತೆ ಅಂಥೇಳಿ ಕಮೆಂಟನ್ನು ಮಾಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಆದ್ರೆ ಇದನ್ನು ಒಮ್ಮೆ ನೀವು ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗೈತೆ ರೀ ಇದು. ಯಾಕಂದ್ರೆ ನಮ್ಮ ಹುಡುಗರ್ನು ಭಾಳ ಇಷ್ಟಪಟ್ಟು ತಿನ್ನಾಕತ್ತಾರೆ ಇದನ್ನು. ನಾನು ಗೊತ್ತಿರಲಿಲ್ಲ ರೀ ನನಗೆ, ಇದು ಫಸ್ಟ್ ಸಲ ರೀ ನಾನು ಮಾಡಿದ್ದೇನೆ ಭಾಳ ರುಚಿಯಾಗಿ ಆಗೈತಿ. ಮತ್ತೊಂದು ವಿಡಿಯೋದ ಹಿಂಬಾಲಿ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.